ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾವು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು already I P L trending ಹವಾ ಬಂದಿದೆ ಅಂತ ಹೇಳಬೇಕು. ಎಲ್ಲ ಟೀಮ್ಗಳು ಕೂಡ ಪ್ರಾಕ್ಟೀಸ್ಗೆ ಕ್ಯಾಂಪ್ ಕ್ಯಾಂಪ್ಗೆ ಜಾಯ್ನ್ ಆಗಿಲ್ಲ, ಆದರೆ ಆರ್ ಸಿ ಬಿ ಕ್ಯಾಂಪ್ಗೆ ಜಾಯ್ನ್ ಆಗಿದೆ ಪ್ರಾಕ್ಟೀಸ್ ಕ್ಯಾಂಪ್ಗೆ ಅಂತ ಹೇಳಬೇಕು ಗುರು. ಇದು ತುಂಬಾ ಖುಷಿ ಕೊಡುತ್ತೆ. ಆದರೆ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರುತ್ತೆ, ಕ್ಯಾಪ್ಟನ್ ಯಾರಾಗ್ಬೋದು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಆರ್ ಸಿ ಬಿಗೆ, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಆರ್ ಸಿ ಬಿ ತಂಡಕ್ಕೆ ಈ ಟೀಮ್ನ ನಿಭಾಯಿಸೋಕ್ಕೆ ಕ್ಯಾಪ್ಟನ್ ಯಾರಿದ್ದಾರಪ್ಪ ಅಂದರೆ ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಅದು ಬಿಡ್ತವ್ರು ಯಾರು ಕೂಡ ಕ್ಯಾಪ್ಟನ್ ಆಗೋದು ಡೌಟು ಅಂತೀನಿ. ಇನ್ನು ಯಂಗ್ಸ್ಟರ್ಸ್ಗಳನ್ನ ಮಾಡ್ದ ಅನ್ನೋದಾಯ್ತು ಅಂದರೆ ರಜತ್ ಪಾಟಿದಾರ ಮಾಡ್ಬೋದು, ಯಾಕಂತ ರಿಟರ್ನ್ ಮಾಡಿದ್ದಾರೆ. ಫ್ಯೂಚರ್ ಆಫ್ ಬ್ಯಾಟ್ಸ್ಮನ್ ಕೂಡ ಆರ್ ಸಿ ಬಿಗೆ ಅಂತ ಕರೀತಾರೆ. ಆ ಕಾರಣಕ್ಕೆ ಅವ್ರನ್ನ ಮಾಡಿದ್ರು ಆಶ್ಚರ್ಯ ಇರೋದಿಲ್ಲ ಅಂತ ಹೇಳಿದ್ರೆ ಇವ್ರು ಒಬ್ಬರು ಕ್ಯಾಪ್ಟನ್ ಆಗೇ ಆಗ್ತಾರೆ. ಇನ್ನು playing eleven R C B ತಂಡದ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಓಪನಿಂಗ್ ಆಗಿ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಅವರು ಫಿಕ್ಸ್ ಆಗ್ತಾರೆ ಅಂತ ಹೇಳಬೇಕು. ರಜತ್ ಪಾಟಿದಾರ್, ಲಿವಿಂಗ್ಸ್ಟನ್ ಅವರು ಮಿಡಲ್ ಓವರ್ಸ್ ಆಗ್ತಾರೆ ಅಂತ ಹೇಳ್ಬೇಕು. ಇನ್ನು ಜೇಕಬ್ ಬೆಥೆಲ್ ಅವರು ಕೂಡ ಅವರು ಕೂಡ ಒಳ್ಳೆ ಫ್ಯೂಚರ್ ರೋಲನ್ನು ನಿಭಾಯಿಸ್ತಾರೆ ಅಂತ ಹೇಳಬೇಕು. ಜೇಕಬ್ ಬೆಥೆಲ್ ಅವರು ಓಪನಿಂಗ್ ಕೂಡ ಆಡ್ತಾರೆ ಅಂತ ಹೇಳಬೇಕು. ಇನ್ನು ಜಿತೇಶ್ ಶರ್ಮಾ ಅವರು ಅವರು ಕೂಡ ಆಲ್ರೌಂಡರ್ ಪಾತ್ರ ನಿಭಾಯಿಸ್ತಾರೆ ಅಂತ ಹೇಳಬೇಕು. ಕೃಣಾಲ್ ಪಾಂಡ್ಯ ಅವರು ಕೂಡ ಆಲ್ರೌಂಡರ್ ಆಗಿ ತಂಡದಲ್ಲಿ ಆಡ್ತಾರೆ ಅಂತ ಹೇಳಬೇಕು. ಇನ್ನು ಭುವನೇಶ್ವರ್ ಕುಮಾರ್ ಬೌಲರ್ ಆಗಿ, ಹೇಜಲ್ವುಡ್ ಅವರು ಬೌಲರ್ ಆಗಿ ಆಡ್ತಾರೆ ಅಂತ ಹೇಳಬೇಕು. ಇನ್ನು ಯಶ್ ದಯಾಳ್, ಸ್ವಪ್ನ ಸಿಂಗ್ ಎಲ್ಲರೂ ಕೂಡ ಬೌಲರ್ ಆಗಿ ಆಡ್ತಾರೆ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಇದಕ್ಕಿಂತಲೂ ಕೂಡ ಸ್ಟ್ರಾಂಗೆಸ್ಟ್ ಟೀಮ್ನ ಮಾಡ್ಕೋಬೋದು, ಅಂದರೆ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ ಲೆವೆನ್ನ ಮಾಡ್ಕೋಬೋದು. ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಇರುತ್ತೆ ಆ ಕಾರಣದಾಗಿ ಅಂತ ಹೇಳ್ತೀನಿ ಗುರು. ಅವ್ರ ಬದಲಾಗಿ ಇನ್ನೂ ಕೂಡ ಆರ್ ಸಿ ಬಿ ತಂಡ ಸುಮಾರು ಜನ ಯಂಗ್ಸ್ಟರ್ಸ್ಗಳು ಮಿಂಚಿರುವಂಥ ಆಟಗಾರ ಜಿತೇಶ್ ಶರ್ಮಾ ಅಂತ ಆಟಗಾರ ಅಂತ ಹೇಳ್ಬೋದು. ಟಿಮ್ ಡೇವಿಡ್ ಇದ್ದಾರೆ, ಅವ್ರನ್ನೂ ಕೂಡ ಆಯ್ಕೋಬೋದು. ಯಾಕಂದರೆ ಅವರು ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಒಳ್ಳೆ ಆಲ್ರೌಂಡರ್ ಅಂತ ಹೇಳ್ತೀನಿ. ಯಾರು ಬದಲಾಗಿ ಆಯ್ಕೋಬೋದಪ್ಪ ಅಂತಾರೆ ಇವನ್ನ. ಇನ್ನು ಸ್ವಲ್ಪ ಡಲ್ ಹೊಡೆಯೋದು ಅಂತ ಅಂದರೆ ಇವರು ಫಾರಿನ್ ಪ್ಲೇಯರ್ಸ್ಗಳಾಗಿರೋದ್ರಿಂದ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಳಸ್ಬೋದು ಆರ್ ಸಿ ಬಿ ತಂಡ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಹೆಚ್ಚಾಗಿ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ತಡ. ಬೈ, ನಮಸ್ಕಾರ. ಜೈ ಆರ್ ಸಿ ಬಿ. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸೋ ಟಾಟಾ, ಬಾಯ್ ಬಾಯ್. ಏನಂತೀರಾ?